ಹಾಯ್ ಸ್ನೇಹಿತರೆ, ಎಲ್ಲ ನನ್ನ ಡಿಫೆನ್ಸ್ ಸ್ಟೂಡೆಂಟ್ಸಿಗೆ Jai Hind. ಇಂಡಿಯನ್ ಏರ್ಫೋರ್ಸ್ನಲ್ಲಿ ಇಂಡಿಯನ್ ವಾಯು ಅಂತ ಹೇಳ್ಕೇಶಂದ ನಾನ್ ಕಮಾಂಡ್ ಅಂತ ಹೇಳ್ಕೇಶಂದ ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದ್ದಾರೆ. ಓಕೆ, ಈ ಹುದ್ದೆಗಳಿಗೆ ಬಂದ್ಬಿಟ್ಟು ಆಫ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಸೋದೈತಿ. ಓಕೆ, ಯಾವ ಥರಪ್ಪ ಅಂತಂದ್ರೆ ನೀವೇನು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಹಾಕ್ತಾ ಇದ್ರಲ್ಲ, ಅದು ಆನ್ಲೈನ್ ಮುಖಾಂತರ ಇಲ್ಲ, ಅದು ಆಫ್ಲೈನ್ ಮುಖಾಂತರ ಪೋಸ್ಟ್ ಮುಖಾಂತರನೇ ಅರ್ಜಿಗಳನ್ನ ಸಲ್ಲಿಸಬೇಕಾಗೈತೆ. ಇದ್ರ ಬಗ್ಗೆ ನಾನು ಟೋಟಲಿ ಒಂದು ಟೂ ಎರಡು ವಿಡಿಯೋಗಳನ್ನ ಮಾಡಿರ್ಬೋದು. ನೋಟಿಫಿಕೇಶನ್ ಆದ್ಮೇಲೆ ಒಂದು ವಿಡಿಯೋನ ಮಾಡಿದ್ದೀನಿ. ಮತ್ತು ಫಾರ್ಮ್ ಅನ್ನ ಯಾವ ತರ ಫಿಲ್ಅಪ್ ಮಾಡ್ಕೊಳ್ಬೇಕು, ಫಾರ್ಮ್ ಎಲ್ಲಿ ಸಿಗ್ತದ, ಎನ್ವಲಪ್ ಯಾವ ತರ ಫಿಲ್ಅಪ್ ಮಾಡ್ಕೊಳ್ಬೇಕು, ಎನ್ವಲ್ ಎನ್ವಲಪ್ ಮೇಲೆ ಫ್ರಾಮ್ ಮತ್ತು ಟು ಅಡ್ರೆಸ್ ಅನ್ನ ಯಾವ ತರ ಹಾಕಬೇಕು, ಪ್ರತಿಯೊಂದು ಮಾಹಿತಿಯನ್ನ ನಾನು ಕೊಟ್ಟಿದ್ದೀನಿ. ಆದ್ರೂ ಕೂಡ ನಿಮ್ಗೆ ಇನ್ನಷ್ಟು ಜನಕ್ಕೆ ಡೌಟ್ ಇದೆ. ಓಕೆ, ಪ್ರತಿಯೊಬ್ಬರು ಕೂಡ ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ರಿ, ಸರ್ ನಮ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ಗೊತ್ತಾಗ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಡಿ. ಸೊ ಇನ್ನು ಯಾರಾದ್ರೂ ನೀವು ಅರ್ಜಿಗಳನ್ನ ಸಲ್ಲಿಸಿದ್ರಿಯಪ್ಪ ಅಂದ್ರೆ, ಸೊ ನೀವು ಏನೆಲ್ಲ ಮಿಸ್ಟೇಕ್ಸ್ ಅನ್ನ ಮಾಡಿದ್ರಿ, ಅರ್ಜಿ ಹಾಕಿದ್ರು ಕೂಡ ನೀವು ಈ ಮಿಸ್ಟೇಕ್ಸ್ ಗಳನ್ನ ಮಾಡಿದ್ರಿಯಪ್ಪ ಅಂದ್ರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಬರುವಂತ ಚಾನ್ಸಸ್ ಇರೋದಿಲ್ಲ. ಓಕೆ, ಏನೆಲ್ಲ ಇರ್ತದ ಏನೆಲ್ಲ ಇಲ್ಲ, ಫಾರ್ಮ್ಗಳಲ್ಲಿ ಏನೇನು ಫಿಲ್ಅಪ್ ಮಾಡಿದ್ರಿ ಏನೇನಿಲ್ಲ, ನಾನು ಆಲ್ರೆಡಿ ನಿಮ್ಗೆ ಫಾರ್ಮ್ಗಳನ್ನ ಫಿಲ್ಅಪ್ ಮಾಡಿ ಸೊ ತೋರಿಸ್ತಾ ಹೋಗ್ತೀನಿ, ಕರೆಕ್ಟಾಗಿ ತಿಳಿದುಕೊಡ್ರಿ. ಎನ್ವಲಪ್ಗಳನ್ನ ಫಿಲ್ಅಪ್ ಮಾಡಿದೀನಿ. ಸೊ ಫೋಟೋಸ್ಗಳನ್ನ ಯಾವ ತರ ಹಚ್ಚಬೇಕು, ಯಾವ ತರಹದ ಫೋಟೋಸ್ಗಳು ಬೇಕಾಗ್ತಾವ ಅನ್ನೋದನ್ನ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಓಕೆ, ಫಸ್ಟ್ ಒನ್ ಫಾರ್ಮ್ ಅನ್ನ ಯಾರು ತಗೊಂಡಿದಿರಲ್ಲ, ಫಸ್ಟ್ ಒನ್ ಟೋಟಲಿ ಬಂದ್ಬಿಟ್ಟು ನಾಲ್ಕು ಪೇಜಸ್ ಗಳನ್ನ ತಗೊಳ್ಬೇಕು. ನಾನು ಫ್ರಂಟ್ ಟು ಬ್ಯಾಕ್ ತಗೊಂಡಿದ್ದೀನಿ, ನಾಲ್ಕು ಪೇಜಸ್ ಗಳನ್ನ ತಗೊಳ್ರಿ. ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ವಿಸಿಟ್ ಕೊಟ್ಟಿದ್ರಿಯಪ್ಪ ಅಂತಂದ್ರೆ, ನೀವೇನಾದ್ರೂ ಸ್ಟೇಟ್ ಗೌರ್ಮೆಂಟ್ ಆಗಿರಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ ಯಾವುದೇ ಒಂದು ನೀವು ಪ್ರೈವೇಟ್ ಜಾಬ್ಗೆ ತಯಾರಿಯನ್ನ ಮಾಡ್ತಾ ಇದ್ರಿಯಪ್ಪ ಅಂತಂದ್ರೆ, ಸೊ ನೇರ ನೇಮಕಾತಿ ಇದ್ರೂ ಪರವಾಗಿಲ್ಲ, ಆಫ್ಲೈನ್ ಇದ್ರೂ ಪರವಾಗಿಲ್ಲ, ಆನ್ಲೈನ್ ಇದ್ರೂ ಪರವಾಗಿಲ್ಲ, ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ಅದನ್ನ ಯಾವ ತರ ಸೆಲೆಕ್ಷನ್ ಆಗಬೇಕು, ಅದ್ರ ಡೀಟೇಲ್ ಮಾಹಿತಿ ಏನಿರ್ತದ, ಎಕ್ಸಾಮ್ ಯಾವ ತರ ಇರ್ತದ, ಎಕ್ಸಾಮ್ ಆನ್ಲೈನ್ ಇರ್ತದೋ ಆಫ್ಲೈನ್ ಇರುತ್ತೋ, ಅದ್ರ ಕೀ ಆನ್ಸರ್ ಏನಿರ್ತ, ಸಿಲೆಬಸ್ ಏನಿರ್ತ ಅನ್ನೋದನ್ನ ಪ್ರತಿಯೊಂದು ಅಪ್ಡೇಟ್ ಅನ್ನ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾನೆ ಇರ್ತೀವಿ. ಓಕೆ, ಇನ್ನು ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಿದ್ರಿ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಈಗಾಗಲೇ ಒಂದು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಾವು ಕೊಡ್ತಿರ್ತಕ್ಕಂಥ ಡೈಲಿ ಇನ್ಫಾರ್ಮೇಶನ್ಗಳೇನಿರ್ತಾವಲ್ಲ, ಸೊ ನೀವು ಯಾವುದೇ ಒಂದು ಆಫೀಷಿಯಲ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಮಾಡಿ ನೋಡುವಂತ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ರಪ್ಪ ಅಂದ್ರೆ ಪ್ರತಿಯೊಂದು ಮಾಹಿತಿಗಳನ್ನ ತಿಳಿದುಕೊಳ್ಬೋದು. ಇಲ್ಲಿ ನೋಡ್ಕೊಡ್ರಿ, ಫಸ್ಟ್ ಒನ್ ಫಾರ್ಮ್ ಇದು. ಫಸ್ಟ್ ಒನ್ ಫಾರ್ಮ್ ನಲ್ಲಿ ಏನಿದೆಯಪ್ಪ ಅಂತಂದ್ರೆ ಇಲ್ಲಿ ನಿಮ್ಮ ರೋಲ್ ನಂಬರ್ ಅಂತಿದೆ. ರೋಲ್ ನಂಬರ್ ಏನು ಫಿಲ್ಅಪ್ ಮಾಡಬೇಡ್ರಿ, ರಿಜಿಸ್ಟ್ರೇಷನ್ ನಂಬರ್ ಏನು ಫಿಲ್ಅಪ್ ಮಾಡಬೇಡ್ರಿ, ಸ್ಟ್ರೀಮ್ ಅಪ್ಲೈಡ್ ಫಾರ್ ಅಂತ ಇದೆ. ಇಲ್ಲಿ ಒಂದಿಷ್ಟು ಜನಕ್ಕೆ ಕನ್ಫ್ಯೂಷನ್ ಆಗ್ತಾ ಇದೆ. ಏನಪ್ಪಾ ಅಂದ್ರೆ ಹೌಸ್ ಕೀಪಿಂಗ್ ಮತ್ತು ಹಾಸ್ಪಿಟಾಲಿಟಿ ಅಂತ ಹೇಳಿ ಎರಡು ತರದ ಪೋಸ್ಟ್ಗಳನ್ನ ಕಾಲ್ಫಾರ್ ಮಾಡಿದಾರೆ. ಸೊ ನೀವು ಅದರಲ್ಲಿ ಯಾವ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸ್ತೀರಿ? ಓಕೆ, ನಾನು ಹೌಸ್ ಕೀಪಿಂಗ್ ಅಷ್ಟೇ ಅರ್ಜಿ ಸಲ್ಲಿಸ್ತೀನಪ್ಪ ಅಂತಾರೆ ಹೌಸ್ ಕೀಪಿಂಗ್ ಅಂತ ಫಿಲ್ಅಪ್ ಮಾಡ್ಕೊಡ್ರಿ. Next name of the applicant ಅಂದ್ರೆ ನಿಮ್ಮ name S S L C mark sheet ನಲ್ಲಿ ಇಲ್ಲಿ ಕೊಟ್ಟಿದ್ದಾರೆ as per matric matriculation certificate ಅಂತ ಎಕ್ಸಾಮ್.
ನಿಮ್ಮ ಹತ್ತನೇ ತರಗತಿ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ತರ ನಿಮ್ಮ ನೇಮ್ ಇದೆಯಲ್ಲ, ಆ ತರ ಇಲ್ಲಿ ಸ್ಪೆಲ್ಲಿಂಗ್ ಅನ್ನ ಕ್ಯಾಪಿಟಲ್ ಲೆಟರ್ ಲೆಟರ್ ಫಿಲ್ up ಮಾಡಬೇಕು. ಅದು ನೀವೇನಾದ್ರೂ ಆಧಾರ್ ಕಾರ್ಡ್ ಇರ್ತಕ್ಕಂಥ ನೇಮ್ ಏನಾದ್ರು ಎಸ್ ಎಲ್ ಸಿ ಮಾರ್ಕ್ಸ್ ನಲ್ಲಿ ಫುಲ್ ನೇಮ್ ಇರುತ್ತಾ, ಆಧಾರ್ ಕಾರ್ಡ್ ನಲ್ಲಿ ಶಾರ್ಟ್ ನೇಮ್ ಇತ್ತಪ್ಪ ಅಂತಾರೆ, ಸೊ ನಿಮ್ಮ ಅಡ್ಮಿಟ್ ಕಾರ್ಡ್ ವಾಪಸ್ ಬರೋದಿಲ್ಲ. ನೆಕ್ಸ್ಟ್ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕೊಡ್ರಿ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ father name S S L C mark sheet ನಲ್ಲಿ ಯಾವ ತರ ನಿಮ್ಮ ನೇಮ್ ಫಾದರ್ ನೇಮ್ ಇದೆಯಲ್ಲ, ಅದೇ ತರ ಹಾಕೊಳ್ರಿ. ನೆಕ್ಸ್ಟ್ ಫಾದರ್ ಪ್ರೊಫೆಷನ್ ಅಂತಂದ್ರೆ ನಿಮ್ಮ ಫಾದರ್ ಏನಾದ್ರೂ ಜಾಬ್ ಇದ್ದಾರಾ ಅಥವಾ ಪ್ರೈವೇಟ್ ವರ್ಕ್ ಮಾಡ್ತಾ ಇದಾರಾ ಅಥವಾ ರೈತನಾಗಿದ್ದಾರಾ, ಸೊ ಯಾವ ಹುದ್ದೆಯನ್ನ ಮಾಡ್ತಾ ಇದಾರಲ್ಲ ಅದನ್ನ ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ. ಫಾರ್ಮರ್ ಇದ್ರೆ ಫಾರ್ಮರ್ ಅಂತ ಫಿಲ್ಅಪ್ ಮಾಡ್ಕೊಡ್ರಿ. ನೆಕ್ಸ್ಟ್ ನಿಮ್ಮ mother name S L C mark sheet ನಲ್ಲಿ ಯಾವ ತರ ನಿಮ್ಮ ಮದರ್ ನೇಮ್ ಇದೆಯಲ್ಲ, ಆ ತರ ಮದರ್ ನೇಮ್ ಅನ್ನ ಫಿಲ್ಅಪ್ ಮಾಡ್ಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು date of birth. Okay, date of birth ಯಾವ ತರ ಫಿಲ್ಅಪ್ ಮಾಡ್ಬೇಕು ಗೊತ್ತಾ? S S L C mark sheet ನಲ್ಲಿ ಯಾವ ತರ ನಿಮ್ಮ ಡೇಟ್ ಆಫ್ ಬರ್ತ್ ಇದೆಯಲ್ಲ, ಅದೇ ತರ ಡೇಟ್ ಆಫ್ ಬರ್ತ್ ಅನ್ನ ಫಿಲ್ಅಪ್ ಮಾಡ್ಕೊಡ್ರಿ. ನೀವೇನಾದ್ರೂ ಆಧಾರ್ ಕಾರ್ಡ್ ನಲ್ಲಿ ಇರ್ತಕ್ಕಂಥ ಡೇಟ್ ಆಫ್ ಬರ್ತ್ ಅನ್ನ ಫಿಲ್, ಯಾಕಂದ್ರೆ ಒಂದಿಷ್ಟು ಜನಗಳದ್ದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿರಲ್ಲ. ಫಸ್ಟ್ಗೆ ಆಧಾರ್ ಕಾರ್ಡ್ ಅನ್ನ ಮಾಡಿಸಿರ್ತಾರೆ, ಏನೋ ಮಿಸ್ ಮ್ಯಾಚ್ ಆಗಿರ್ತತಿ, ಇಯರ್ ಆದ್ರೂ ಮಿಸ್ ಮ್ಯಾಚ್ ಆಗಿರ್ತತಿ, ಮತ್ತೆ ಅದೇ ತರನಾಗಿ ಡೇಟ್ ಮಂತ್ ಯಾವುದೇ ಒಂದು ಮಿಸ್ ಮ್ಯಾಚ್ ಆಗಿರ್ತತಿ. ಏನೋ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗಿದ್ರೆ S S L C marks card ಅನ್ನ ನೋಡ್ಬಿಟ್ಟು ಅರ್ಜಿಗಳನ್ನ ಸಲ್ಲಿಸ್ಕೊಳ್ರಿ. ಆಧಾರ್ ಕಾರ್ಡ್ ಮೇಲೆ ಏನೂ ಕೂಡ ನಂಬಿಕೆಯನ್ನ ಇಡಕ್ ಹೋಗ್ಬೇಡ್ರಿ. ಇಲ್ಲಿ ಏನ್ ಕೇಳಿದಾರಪ್ಪ ಅಂತಂದ್ರೆ ಏಜ್ ಅಂತ ಕೊಟ್ಟಿದ್ದಾರೆ, ಗ್ಯಾಪ್ ಅಂತ ಕೊಟ್ಟು ಇಯರ್ಸ್ ಅಂಡ್ ಮಂತ್ಸ್ ಅಂತ ಕೇಳಿದಾರೆ. ಇಲ್ಲಿ ಏನ್ ಮಾಡ್ಬೇಕು, ಇಲ್ಲಿ ಏನ್ ಫಿಲ್ಅಪ್ ಮಾಡ್ಬೇಕು ಅಂತ ಹೇಳಿ ಪ್ರತಿಯೊಬ್ಬರಿಗೆ ಕೂಡ ಡೌಟ್ ಕಾಡ್ತಾ ಇದೆ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಏಜ್ ಕ್ಯಾಲ್ಕುಲೇಟ್ ಅಂತ ಹೇಳಿ ಗೂಗಲ್ ನಲ್ಲಿ ಸರ್ಚ್ ಅನ್ನ ಮಾಡ್ಕೊಳ್ಳಿ. ಸರ್ಚ್ ಮಾಡ್ಕೊಂಡಾದ್ಮೇಲೆ ಒಂದು ಆಪ್ಷನ್ ಬರುತ್ತೆ ಕ್ಯಾಲ್ಕುಲೇಟ್ ಅನ್ನ ಮಾಡೋದು. ಮೇಲ್ಗಡೆ ಎರಡು ಆಪ್ಷನ್ಗಳು ಬರ್ತಾವೆ, ಮೇಲ್ಗಡೆ ಮತ್ತು ಕೆಳಗಡೆ. ಮೇಲ್ಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಫಿಲ್ಅಪ್ ಮಾಡ್ಕೊಡ್ರಿ. ಅಲ್ಲಿ ಫಿಲ್ಅಪ್ ಮಾಡ್ಕೊಂಡಾದ್ಮೇಲೆ ಕೆಳಗಡೆ ಏನ್ ಹಾಕ್ಬೇಕಪ್ಪ ಅಂತಂದ್ರೆ ಕೆಳಗಡೆ ಹಾಕು ಡೇಟ್ ಅನ್ನ ತಿಳ್ಕೊಡ್ರಿ. ನೀವು ಇವತ್ತಿನ ಡೇಟ್ ಹಾಕ್ತೀರಿ, ಅದು ತಪ್ಪು, ರಾಂಗು. ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದನ್ನ ಕೆಳಗಡೆ ಹಾಕ್ಬೇಕಾಗುತ್ತ. ಯಾವ ಡೇಟಪ್ಪ ಅಂತಂದ್ರೆ ಒಂದ್ಸರಿ ಕನ್ಫ್ಯೂಷನ್ ಆಗಕ್ ಹೋಗ್ಬಿಡ್ರಿ. ಯಾವುದೇ ಒಂದು ಮಾಹಿತಿಗಳನ್ನ ತಿಳ್ಕೊಳ್ಬೇಕಾಗಿದ್ರೆ ಕನ್ಫ್ಯೂಷನ್ ಆದ್ರಿಯಪ್ಪ ಅಂತಂದ್ರೆ ನಿಮ್ಗೆ ತೊಂದರೆ ಆಗುತ್ತಾ. ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಈ ಡೇಟ್ ಅನ್ನ ಹಾಕಿಬಿಟ್ಟು ಮೇಲ್ಗಡೆ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಹಾಕೊಳ್ರಿ. ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಹಾಕೊಂಡ್ರೆ ಇಲ್ಲಿ ಏಜ್ ಕ್ಯಾಲ್ಕುಲೇಟ್ ಆಗುತ್ತೆ. ಅಂದ್ರೆ ಎಷ್ಟು ವರ್ಷ ಆಯ್ತು, ಎಷ್ಟು ಮಂತ್ ಆಯ್ತು ಅನ್ನೋದನ್ನ ಇಲ್ಲಿ ಶೋ ಆಗುತ್ತ. ಅಲ್ಲಿ ಶೋ ಆದ್ಮೇಲೆ ಕೆಳಗಡೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಎಷ್ಟು ಇಯರ್ ಎಷ್ಟು ಮಂತ್ ಆಯ್ತು ಅನ್ನೋದನ್ನ ನೀವು ಇಲ್ಲಿ ಫಿಲ್ಅಪ್ ಅನ್ನ ಮಾಡ್ಬೇಕಾಗುತ್ತೆ. ಅದು ಡೌಟ್ ಕೂಡ ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಬಂದ್ಬಿಟ್ಟು ನ್ಯಾಷನಾಲಿಟಿ, ನಿಮ್ದು ಇಂಡಿಯನ್ ಅಂತ ಇಂಡಿಯನ್ ಹಾಕ್ರಿ. ನೆಕ್ಸ್ಟ್ ಮೆರಿಟಲ್ ಸ್ಟೇಟಸ್ ಅಂದ್ರೆ ಇಲ್ಲಿ ಮ್ಯಾರಿಡ್ ಅಥವಾ ಅನ್ಮ್ಯಾರಿಡ್ ಅಂತ ಆಪ್ಷನ್ ಕೇಳುತ್ತೆ. ಇಲ್ಲಿ ಅನ್ಮ್ಯಾರಿಡ್ ಅಂತ ಟಿಕ್ ಮಾಡ್ಕೊಡ್ರಿ. ನೆಕ್ಸ್ಟ್ ಅದೇ ತರನಾಗಿ ನಿಮ್ಮ ಬಾಡಿ ಒಳಗಡೆ ಟ್ಯಾಟೋ ಏನಾದ್ರೂ ಇತ್ತಪ್ಪ ಅಂತಂದ್ರೆ ಇಲ್ಲಿ ಟ್ಯಾಟೋ ಅನ್ನ ಕಂಪಲ್ಸರಿಯಾಗಿ ಇತ್ತಂದ್ರೆ ಎಸ್ ಅಂತ ಕೊಡ್ರಿ. ನಿಮ್ಮ ಹತ್ರ ಟ್ಯಾಟೋ ಇರ್ಲಿಲ್ಲಪ್ಪ ಅಂದ್ರೆ ನೋ ಅಂತ ಆಪ್ಷನ್ ಕೊಡ್ರಿ. ನಿಮ್ಮ ಅಡ್ರೆಸ್ ಬಂದ್ಬಿಟ್ಟು ನಿಮ್ಮ ಅಡ್ರೆಸ್ ಏನ್ ಹಾಕ್ಬೇಕಪ್ಪ ಅಂದ್ರೆ ನಿಮ್ದು ಊರು, post office, taluk, district, pin code, ಇದನ್ನ ಪರ್ಮನೆಂಟ್ ಆಗಿ ಕಂಪಲ್ಸರಿಯಾಗಿ ಪರ್ಮನೆಂಟ್ ಅಡ್ರೆಸ್ ಮತ್ತು ಕರಸ್ಪಾಂಡೆನ್ಸ್ ಅಡ್ರೆಸ್ ಎರಡನ್ನೂ ಕೂಡ ಕರೆಕ್ಟ್ ಆಗಿ ಫಿಲ್ಅಪ್ ಮಾಡ್ಬೇಕಾಗತ್ತ.
ಓಕೆ, ಎರಡರಲ್ಲೂ ಕೂಡ ಫುಲ್ ಫಿಲ್ಅಪ್ ಮಾಡಬೇಕು. ನೆಕ್ಸ್ಟ್ ನಿಮ್ಮ ಜಿಮೇಲ್ I ಡಿಯನ್ನು ಹಾಕ್ತಿರಲ್ಲ, ಈ ಜಿಮೇಲ್ I ಡಿಯನ್ನ ಸ್ಮಾಲ್ ಆದ್ರೂ ಓಕೆ, ಬಟ್ ಕ್ಯಾಪಿಟಲ್ ಹಾಕಿದ್ರೆ ಬೆಟರ್. ಓಕೆ, ನೀವು ಜಿಮೇಲ್ I ಡಿಯನ್ನ ಹಾಕೊಳ್ಳುವಾಗ ನಾರ್ಮಲ್ ಹಾಕಿದ್ರು ಕೂಡ ಕರೆಕ್ಟ್ ಆಗಿ ಸ್ಪೆಲ್ಲಿಂಗ್ ಅನ್ನ ಅರ್ಥಪೂರ್ವಕವಾಗಿ ಸ್ಪೆಲ್ಲಿಂಗ್ ಅನ್ನ ಬರಿಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರ್ ಅನ್ನ ಹಾಕೊಳ್ರಿ. ನೆಕ್ಸ್ಟ್ ನಿಮ್ಮ ಪೊಲೀಸ್ ಸ್ಟೇಷನ್ ಯಾವ್ದಿದೆ, ನಿಮ್ಮ ಊರಿಗೆ ಪೊಲೀಸ್ ಸ್ಟೇಷನ್ ಯಾವ್ದು ಬರ್ತಲ್ಲ ಆ ಸ್ಟೇಷನ್ ಅನ್ನ ಪೊಲೀಸ್ ಸ್ಟೇಷನ್ ನೇಮ್ ಅನ್ನ ಬರೀರಿ. ನೆಕ್ಸ್ಟ್ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂತ ಕೇಳುತ್ತಾ, ಬೋರ್ಡ್ ಅಂಡ್ ಯೂನಿವರ್ಸಿಟಿ ಅಂತ. ಓಕೆ, ನಿಂದು Karnataka secondary education examination board ಇತ್ತಪ್ಪ ಅಂದ್ರೆ ಇಲ್ಲಿ ಪೂರ್ತಿ ಫಿಲ್ಅಪ್ ಆಗೋದಿಲ್ಲ. ಅಲ್ಲಿ ಏನ್ ಶಾರ್ಟ್ ಕಟ್ ಆಗಿ ಬರೀಬೇಕಾಗುತ್ತೆ, Karnataka K S E E B ಅಂತ ಹೇಳಿ ಇಷ್ಟು ಫಿಲ್ಅಪ್ ಮಾಡ್ಕೊಬಿಟ್ಟು ನಿಮ್ಮ S S L C mark sheet ನಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ, ಆ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಇಲ್ಲಿ ಫಿಲ್ಅಪ್ ಮಾಡ್ಕೊಡ್ರಿ. ಓಕೆ ಸರ್, ನಾನು ಪಿ ಯು ಸಿ ಕೂಡ ಪಾಸ್ ಆಗಿದ್ದೀನಿ, ಪಿ ಯು ಸಿ ಕೂಡ ಮಾರ್ಕ್ಸ್ ಕಾರ್ಡ್ ಇದೆ ಅಂತ ಅನ್ನೋರು ಪಿ ಯು ಸಿ ಅಲ್ಲಿ ನಿಮ್ಮ ಯೂನಿವರ್ಸಿಟಿ ಯಾವ್ದು ಬರುತ್ತೋ ಅದನ್ನು ಕೂಡ ಶಾರ್ಟ್ ಕಟ್ ಆಗಿ ಬರೀರಿ, ರಿಜಿಸ್ಟ್ರೇಷನ್ ನಂಬರ್ ಬರ್ಕೊಡ್ರಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ ಫೇಸ್. ಎರಡನೇ ಫೇಸ್ ನಲ್ಲಿ ಇದೆ ಏನಿದೆಯಪ್ಪ ಅಂದ್ರೆ languages you can read and write. ಇಲ್ಲಿ ನೋಡ್ಕೊಡ್ರಿ, ಏನ್ ಕೇಳಿದಾರಪ್ಪ ಅಂದ್ರೆ ನೀವು ಲ್ಯಾಂಗ್ವೇಜ್ ಯಾವ ಲ್ಯಾಂಗ್ವೇಜ್, ಎರಡು ಲ್ಯಾಂಗ್ವೇಜ್ ಯಾವ್ದಾದ್ರು ರೀಡಿಂಗ್ ಮತ್ತು ರೈಟಿಂಗ್ ಬರ್ತಾ ಅಂತ ಹೇಳಿ ಕೇಳಿದಾರೆ. ಅಂದ್ರೆ ನಿಮ್ಗೆ ಯಾವುದೇ ತೆಲುಗು ಆಗಿರ್ಲಿ, ಹಿಂದಿ ಆಗಿರ್ಲಿ, ತಮಿಳ್ ಆಗಿರ್ಲಿ, ಯಾವ ಲ್ಯಾಂಗ್ವೇಜ್ ಬರ್ತಾ ಇಲ್ಲಿ ನೀವು ಬರೀಬೇಕಾಗುತ್ತೆ. ಇಂಗ್ಲೀಷು ಹಿಂದಿ ಬರ್ತಾ ಅಂತ ಹೇಳಿ ಇಂಗ್ಲೀಷ್ ಹಿಂದಿ ಬರ್ದಿದೀವಿ, ಅಲ್ಲಿ ನಿಮ್ಗೆ ಓದಾಕು ಬರ್ಬೇಕು, ರೈಟಿಂಗ್ ಮಾಡಾಕು ಬರ್ಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಏನ್ ಕೇಳಿದಾರಪ್ಪ ಅಂತಂದ್ರೆ ಫೋರ್ಟೀನ್ತ್ ಫೋರ್ಟೀನ್ತ್ ಒಳಗಡೆ ನೀವೇನಾದ್ರೂ ಅದು ಕಾಪಿ ಅಂದ್ರೆ S S L C marks card ಏನಿರುತ್ತಲ್ಲ, experience certificate fourteenth number ನೋಡ್ಕೊಡ್ರಿ, ಸಾರಿ ಫೋರ್ಟೀನ್ತ್ ನಂಬರ್ ಒಳಗಡೆ ನಿಮ್ದು ಏನಾದ್ರು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇತ್ತಪ್ಪ ಅಂತಂದ್ರೆ ಆ ಸರ್ಟಿಫಿಕೇಟ್ ಅನ್ನ ಇಲ್ಲಿ ಫಿಲ್ಅಪ್ ಮಾಡ್ಬೇಕಾಗುತ್ತೆ. ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋದನ್ನ, ಎಷ್ಟು ವರ್ಷ ಎಷ್ಟು ತಿಂಗಳ ಅಂತ ಹೇಳಿ ಅದನ್ನ ಹಚ್ಕೊಳ್ರಿ. ಇದ್ರೆ ಓಕೆ, ಇರ್ಲಿಲ್ಲ ಅಂದ್ರ ನಡೀತದ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಡೇಟ್ ಅನ್ನ ಯಾವ ಡೇಟ್ ಹಾಕ್ಬೇಕು ಸರ್ ಅಂತ ಪ್ರತಿಯೊಬ್ರು ಕೂಡ ಕೇಳ್ತಾ ಇದ್ರಿ. ಇಲ್ಲಿ ಡೇಟ್ ಬಂದ್ಬಿಟ್ಟು ನೋಡ್ಕೊಡ್ರಿ, ನೀವು ಅರ್ಜಿಯನ್ನ ಯಾವ ಡೇಟಿಗೆ ಪೋಸ್ಟ್ ಮುಖಾಂತರ ಹಾಕ್ತಾ ಇದ್ರಲ್ಲ ಆ ಡೇಟ್ ಅನ್ನ ಇಲ್ಲಿ ಫಿಲ್ಅಪ್ ಮಾಡ್ಕೊಡ್ರಿ, ನಿಮ್ಮ ಸಿಗ್ನೇಚರ್ ಅನ್ನ ಮಾಡ್ಕೊಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಸರ್ಟಿಫಿಕೇಟ್ ಬೈ ಅಪ್ಲಿಕೆಂಟ್ ಅಂತ ಹೇಳಿ ಇಲ್ಲಿ ನೋಡ್ಕೊಡ್ರಿ, ಇಲ್ಲಿ ಕೆಳಗಡೆ ಡೇಟ್ ಹಾಕ್ರಿ, ಇಲ್ಲಿ ಸಿಗ್ನೇಚರ್ ಅನ್ನ ಮಾಡ್ಕೊಡ್ರಿ. Next details of certificates attached to filled by appli applicant ಅಂತ ಹೇಳಿ S S L C marks card ಇದೆ ನಿಮ್ಮ ಹತ್ರ, ಎಸ್ ಅಂತ ಆಪ್ಷನ್ ಕೊಡ್ರಿ. ಸರ್ಟಿಫಿಕೇಟ್ ಆಫ್ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಇದ್ರೆ ಎಸ್ ಅಂತ ಕೊಡ್ರಿ, ನೋ ಅಂತಿದ್ರೆ ನೋ ಅಂತ ಕೊಡ್ರಿ. Character certificate not older than six month ಅಂದ್ರೆ ಪ್ರತಿಯೊಬ್ಬರಿಗೆ ಕೂಡ ಡೌಟ್ ಕಾಡ್ತಿರೋದು ಇದೆ. ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅನ್ನ ಫಿಲ್ ಅಪ್ ಮಾಡಿಸ್ಕೊಡ್ರಿ. ನಿಮ್ಗೆ ಏನ್ ಅಷ್ಟು ತೊಂದರೆ ಇದೆ ಅದರಲ್ಲಿ, ಏನು ಅಪ್ಲೈ ಮಾಡಬೇಕು, ಸೊ ಒಂದು ತಿಂಗಳ ಟೈಮ್ ಹಿಡಿತಾ, ಹದಿನೈದು ದಿನದ ಟೈಮ್ ಹಿಡಿತಾ, ಯಾವುದೇ ಕೂಡ ಟೈಮ್ ಅನ್ನ ಹಿಡಿಯೋದಿಲ್ಲ. ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅನ್ನ ನಿಮ್ಮ ಸ್ಕೂಲ್ನಲ್ಲಿ ಆದ್ರೂ ಹೋದ್ರೆ ಬರ್ದು ಕೊಡ್ತಾರ, ಪಂಚಾಯತಿಯಲ್ಲಿ ಆದ್ರೂ ಹೋದ್ರು ಬರ್ದು ಕೊಡ್ತಾರ. ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅನ್ನ ತಗೊಂಡ್ಬಿಟ್ಟು ಇದಕ್ಕೆ ಅಟ್ಯಾಚ್ಮೆಂಟ್ ಮಾಡಿ, ಒರಿಜಿನಲ್ ಅಲ್ಲ ಜೆರಾಕ್ಸ್ ಅನ್ನ ಅಟ್ಯಾಚ್ಮೆಂಟ್ ಮಾಡಿ ಕಳಿಸುವಂತ ಚಾನ್ಸಸ್ ಅನ್ನ ಮಾಡ್ರಿ. ಓಕೆ, ನೆಕ್ಸ್ಟ್ ಎರಡನೇ ಫೇಸ್ ಆದ್ಮೇಲೆ ಮೂರನೇ ಫೇಸ್ ನಲ್ಲಿ ಏನಿದೆ, concern certificate by parent legal guardian. ಇಲ್ಲಿ ನೋಡ್ಕೊಡ್ರಿ, ಅಂದ್ರೆ ಇದೇನಪ್ಪಾ ಅಂತಂದ್ರೆ ಮೂರನೇ ಫೇಸ್ನಲ್ಲಿ ಫಸ್ಟ್ ಒನ್ ಹದಿನೆಂಟು ಏಜಿನ ಒಳಗಡೆ ನೀವೇನಾದ್ರೂ ಇದ್ರೆ, ಏಯ್ಟೀನ್ ಇಯರ್ಸ್ ಒಳಗಡೆ ನೀವೇನಾದ್ರೂ ಇದ್ರಿಯಪ್ಪ ಅಂತಂದ್ರೆ ಜೆಂಟ್ಸ್ ಇದ್ರಿ ಅಂದ್ರೆ ಈ ಪ್ರೆಸೆಂಟ್ ನಿಮ್ಗೆ ಏಜ್ ಇರ್ತಕ್ಕಂಥದ್ದು ಏಯ್ಟೀನ್ ಏಜ್ ಒಳಗಡೆ ಕ್ಯಾಲ್ಕುಲೇಟ್ ಅನ್ನು ಯಾವ ತರ ಮಾಡ್ಬೇಕಂತ ನಾನು ತಿಳಿಸ್ಕೊಟ್ಟೆ. ಅಷ್ಟು ಏಜ್ ಒಳಗಡೆ ಏನಾದ್ರೂ ಇತ್ತಪ್ಪ ಅಂದ್ರೆ ಮೇಲ್ಗಡೆ ನಿಮ್ಮ ಫಾದರ್ ನೇಮನ್ನು ಬರೆದ್ಬಿಟ್ಟು ಕೆಳಗಡೆ ನಿಮ್ಮ ನೇಮನ್ನ ಬರೆದ್ಬಿಟ್ಟು ಕ್ಯಾಂಡಿಡೇಟ್ ಸಿಗ್ನೇಚರ್ ಅನ್ನ ಮಾಡಿ ಈ ಸೈಡಿಗೆ ನಿಮ್ಮ ಪೇರೆಂಟ್ಸ್ ಸಿಗ್ನೇಚರ್ನ ಮಾಡಿಸ್ಬೇಕು. ಓಕೆನಾ? ನಿಮ್ಮ ಪೇರೆಂಟ್ಸ್ ಸಿಗ್ನೇಚರ್ನ ಈ ಸೈಡ್ ಮಾಡಿಸ್ಕೊಳ್ರಿ. ನೆಕ್ಸ್ಟ್ ಡೇಟ್ ಅನ್ನ ಹಾಕೊಳ್ರಿ, ಈ ಸೈಡ್ ಡೇಟ್ ಕೂಡ ಹಾಕೊಳ್ರಿ. ಓಕೆ ಸರ್, ನಂದು ಏಯ್ಟೀನ್ ಏಜ್ ಅಬೌವ್ ಆಗಿದೆ ಏನಪ್ಪಾ ಅಂದ್ರೆ ಏಯ್ಟೀನ್ ಏಜ್ ಅಬೌವ್ ಆಗಿದೆ ಅನ್ನೋರು ಯಾರಾದ್ರೂ ಇದ್ರೆ ಇಲ್ಲಿ ಬಂದ್ಬಿಟ್ಟು ಇದನ್ನ ಫಿಲ್ಅಪ್ ಮಾಡಬೇಡ್ರಿ, ಇದನ್ನ ಫಿಲ್ಅಪ್ ಮಾಡ್ಕೊಡ್ರಿ, ನಿಮ್ಮ ನೇಮ್ ಹಾಕೊಡ್ರಿ, ಡೇಟ್ ಹಾಕೊಡ್ರಿ, ಸಿಗ್ನೇಚರ್ ಅನ್ನ ಹಾಕೊಡ್ರಿ. ನೆಕ್ಸ್ಟ್ ಇದು ಲಾಸ್ಟ್ ಒನ್, ಇದು ಏನೋ ಆಫೀಷಿಯಲ್ ಮುಖಾಂತರ ಯೂಸ್ ಮಾಡ್ತಾರೆ, ಇದನ್ನ ಏನು ಯೂಸ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಓಕೆ ಸರ್, ಫೋರ್ತ್ ಪೇಜ್ ಏನಿದೆ, ಫೋರ್ತ್ ಪೇಜ್ ಇದೇ ನಿಮ್ಮ ಅಡ್ಮಿಟ್ ಕಾರ್ಡ್. ಅಂದ್ರೆ ನಿಮ್ಮ ಪೋಸ್ಟ್ ಮುಖಾಂತರ ನಿಮ್ಮ ಜಾಯ್ನಿಂಗ್ ಲೆಟರ್ ಆರ್ಡರ್ ಕಾಪಿ ಯಾವ ತರ ಬರುತ್ತಲ್ಲ ಅದೇ ತರನಾಗಿ ನಿಮ್ಮ ಅಡ್ಮಿಟ್ ಕಾರ್ಡ್ ಕೂಡ ಆರ್ಡರ್ ಕಾಪಿ ತರನೇ ವಾಪಸ್ ರಿಟರ್ನ್ ಹಾಕ್ತಾರೆ ನಿಮ್ಗೆ. ಹಾಕ್ಬೇಕಾದ್ರೆ ಯಾವ ತರ ಫಿಲ್ಅಪ್ ಮಾಡ್ಕೊಳ್ಬೇಕು, ಇಲ್ಲಿ ನಿಮ್ಮ ಆ ಸ್ಟ್ರೀಮ್ ಅಪ್ಲೈಡ್ ಫಾರ್ ಅಂತ ಕೇಳಿದಾರೆ, ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತಿರಲ್ಲ ಅದನ್ನ ಬರೀಬೇಕು. ನೆಕ್ಸ್ಟ್ ನಿಮ್ಮ ನೇಮ್ ಅನ್ನ ಬರೀಬೇಕು, ಆಧಾರ್ ಕಾರ್ಡ್ ನಂಬರು, ನಿಮ್ಮ next father name, mother name, ನಿಮ್ಮ address, house number, street, street village ಅಪ್ಪ ಅಂತಾರೆ. ಆ ಸ್ಟ್ರೀಟ್ ಅಂದ್ರೆ ನಿಮ್ಮ ಏರಿಯಾದಲ್ಲಿ ಯಾವ ತರ ಏನಾದರೂ ಗುಡಿ, ಟೆಂಪಲ್, ಬಸ್ ಸ್ಟ್ಯಾಂಡ್ ಈ ತರ ಇತ್ತಪ್ಪ ಅಂದ್ರೆ ಅದನ್ನ ಸ್ಟ್ರೀಟ್ ಅನ್ನ ಹಾಕೊಳ್ರಿ. ನೆಕ್ಸ್ಟ್ ವಾರ್ಡ್ ನಂಬರ್ ಇರ್ತಾರೆ, ವಾರ್ಡ್ ನಂಬರ್ ಹಾಕೊಳ್ರಿ. ನೆಕ್ಸ್ಟ್ ನಿಮ್ಮ ಊರು, police station, post office, state, district, pin code ಇದನ್ನ ಫಿಲ್ಅಪ್ ಮಾಡ್ಕೊಂಡ್ಬಿಟ್ಟು ಐದು number, register number, stream, suitability ಅದೇನು ಕೂಡ ಫಿಲ್ಅಪ್ ಅನ್ನ ಮಾಡ್ಕೊಳ್ಬೇಡ್ರಿ. ಇಷ್ಟನ್ನ ಫಿಲ್ಅಪ್ ಮಾಡಿಬಿಟ್ಟು ಇಲ್ಲಿ ಒಂದು ಫೋಟೋಸ್ ಅನ್ನ ಹಚ್ಕೊಡ್ರಿ. ಇಲ್ಲಿ ಫೋಟೋಸ್ ಅನ್ನ ಯಾವ ತರ ಹಚ್ಬೇಕಂತ ಇನ್ನೊಂದ್ಸರಿ ನಾನು ನಿಮ್ಗೆ ಡೌಟ್ ಅನ್ನ ಕ್ಲಿಯರ್ ಮಾಡ್ತೀನಿ, ಕರೆಕ್ಟ್ ಆಗಿ ತಿಳ್ಕೊಳ್ರಿ. ಇದು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಅಂತ ತಿಳ್ಕೊಳ್ರಿ. ಪಾಸ್ಪೋರ್ಟ್ ಸೈಜ್ ಫೋಟೋಸ್ ನಲ್ಲಿ ನಿಮ್ದು ಈ ತರ ಫೋಟೋ ಇದೆ. ಓಕೆ, ಈ ತರ ಫೋಟೋ ಇದೆ ಅಂತ ತಿಳ್ಕೊಳ್ರಿ. ಈ ತರ ಫೋಟೋ ಇರ್ತಕ್ಕಂಥದ್ದನ್ನ ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸ್ಲೈಟ್ ಹಿಡ್ಕೊಂಡು ಈ ತರ ನಿಮ್ಮ ಸ್ಲೈಟ್ ಅನ್ನ ಹುಡ್ಕೊಂಡು ಇಲ್ಲಿ ನಿಮ್ಮ ನೇಮ್ ಅನ್ನ ಹಾಕಿಸ್ರಿ. ನೆಕ್ಸ್ಟ್ ಡಿ ಒ ಪಿ ಅಂದ್ರೆ ಡೇಟ್ ಆಫ್ ಫೋಟೋ ಅಂತ ಹೇಳಿ, ಅಂದ್ರೆ ನೀವು ಯಾವ ಡೇಟಿಗೆ ಫೋಟೋಸ್ ಅನ್ನ ತೆಗಿಸ್ತಾ ಇದಿರಲ್ಲ ಆ ಡೇಟಿನ ಫೋಟೋಸ್ ಅನ್ನ ಇಲ್ಲಿ ಹಾಕ್ಬೇಕಾಗಿತ್ತ. ನೇಮ್ ಮತ್ತು D O P date of ಫೋಟೋನ ಹಾಕಿಸ್ಬಿಟ್ಟು ಕಂಪಲ್ಸರಿ ಇದೇ ತರನಾಗಿ ಫೋಟೋಸ್ ಗಳನ್ನ ಕೇಳಿದಾರೆ. ಈ ತರ ಫೋಟೋಸ್ ಗಳನ್ನ ತೆಗಿಸ್ಬಿಟ್ಟು ಇಲ್ಲೊಂದು ಫೋಟೋ ಹಚ್ರಿ. ಫಸ್ಟ್ ಒನ್ ಪೇಜ್ ನಲ್ಲಿ ಕೂಡ ಇಲ್ಲೊಂದು ಫೋಟೋನ ಹಚ್ರಿ. ಫೋಟೋ ಹಚ್ಚಿದಾದ್ಮೇಲೆ ಫಾರ್ಮ್ಗೆ ಫೋಟೋ ಹಚ್ತೀರಿ ಅಂತ ತಿಳ್ಕೊಳ್ರಿ. ಹಚ್ಚಿದಾದ್ಮೇಲೆ ಇಲ್ಲಿ ಸೈಡಿಗೆ ಈ ತರ ನಿಮ್ಮ ಸಿಗ್ನೇಚರ್, ಆ ಒಂದು ಸೈಡಿಗೆ ಪೇಪರ್ ನಲ್ಲಿ ಕೂಡ ಅರ್ಧ ಸಿಗ್ನೇಚರ್ ಆಗ್ಬೇಕು, ಫೋಟೋ ಮೇಲೆ ಅರ್ಧ ಸಿಗ್ನೇಚರ್ ಆಗ್ಬೇಕು. ಆ ತರ ಸಿಗ್ನೇಚರ್ ಅನ್ನ ಎರಡಕ್ಕೂ ಕೂಡ ಸಿಗ್ನೇಚರ್ ಅನ್ನ ಮಾಡ್ಕೊಳ್ರಿ. ನೆಕ್ಸ್ಟ್ ಎರಡು ಫೋಟೋ ಎಕ್ಸ್ಟ್ರಾ ಕೂಡ ಬೇಕಾಗುತ್ತೆ. ಈ ತರ ಫಾರ್ಮ್ ಅನ್ನ ಫಿಲ್ಅಪ್ ಮಾಡಿದ್ರಿ. ನೆಕ್ಸ್ಟ್ ಎನ್ವಲಪ್ ಅನ್ನ ಯಾವ ತರ ಫಿಲ್ಅಪ್ ಮಾಡ್ಬೇಕು ಹೋಗ್ಬೇಕು, ಇದು ಎನ್ವಲಪ್ ಅಂತ ತಿಳ್ಕೊಳ್ರಿ. ಎನ್ವಲಪ್ ನಲ್ಲಿ Agniveer Vayu non combatant intake zero two twenty twenty five ಅಂತೇಳಿ ಹಾಕಿಸಂದು ಕ್ಯಾಟಗರಿ ಅಂತ ಹಾಕಿ ನೀವು ಯಾವ ಕ್ಯಾಟಗರಿಗೆ ಅಪ್ಲೈ ಮಾಡ್ತಿರಲ್ಲ ಅದನ್ನ ಹಾಕಿಸಂದು. ಸೊ ನೆಕ್ಸ್ಟ್ ಯಾವ ಪೋಸ್ಟ್ಗೆ ಯಾವ ಹೌಸ್ ಕೀಪಿಂಗ್ ಹಾಕ್ತಿದ್ರ ಹೌಸ್ ಕೀಪಿಂಗ್ ಅಂತ ಬರೀರಿ.
ನೆಕ್ಸ್ಟ್ ಯಾವ ಅಡ್ರೆಸ್ಗೆ ಕಳಿಸ್ತಾ ಇದ್ದೀರಾ? ಸೊ ನಾನು ಟೋಟಲಿ ತೊಂಬತ್ತು ಸೆಂಟರ್ಗಳಿದಾವು. ಅದು ಫಸ್ಟ್ ಒಂದು ನೋಟಿಫಿಕೇಶನ್ ಅನ್ನು ಬಿಟ್ಟಿದ್ದೀನಿ, ಅದರಲ್ಲಿ ಅಡ್ರೆಸ್, ಪೋಸ್ಟಲ್ ಅಡ್ರೆಸ್ ಅಂತ ಎಲೆಕ್ಷನ್ ಕೊಟ್ಟಿದಾರ, ಆ ಅಡ್ರೆಸ್ಗೆ ನೀವು ಕಳಿಸ್ಬೇಕಾಗುತ್ತೆ. ನಾನು ಫಸ್ಟ್ ಒಂದು ತುಂಬಿದ್ದೀನಿ. ಕಮಾಂಡೆಂಟ್ ಅಷ್ಟೇ, Air Force Yemlur post wind tunnel road Bengaluru ಅಂತ ಹೇಳಿ ನಾನು ಬೆಂಗಳೂರಿಗೆ ಹಾಕಿದ್ದೀನಿ. ಬೆಂಗಳೂರಿನಲ್ಲಿ ಇದೊಂದು ಫಿಲ್ಅಪ್ ಮಾಡಿದೆ. ಈ ಹುಡುಗನ ಹೆಸರು ರಮೇಶ್ ರಾಕೇಶ್ ಅಂತ ಹೇಳಿ ಅಂತ ರಾಕೇಶ್ ಇಂದ ನಾನು ಬೆಂಗಳೂರಿಗೆ ಕಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಡ್ರಿ, ಆ ಟು ಅಂತ ಬರ್ದಲ್ಲಿ ಇಷ್ಟನ್ನ ಬರೀರಿ. ನೆಕ್ಸ್ಟ್ ಫ್ರಾಮ್ ಬಂದ್ಬಿಟ್ಟು ಇದ್ರ ಬ್ಯಾಕ್ ಸೈಡ್ಗೆ ಫ್ರಾಮ್ ಅಂತ ಫಿಲ್ಅಪ್ ಮಾಡ್ಕೊಡ್ರಿ. ಫ್ರಾಮ್ ಅಂತಂದ್ರೆ ಏನಪ್ಪಾ ಅಂದ್ರೆ ನಿಮ್ಮ ನೇಮು, ನಿಮ್ಮ ಫಾದರ್ ನೇಮು, ನಿಮ್ಮ ಊರು, ಪೋಸ್ಟು, ತಾಲೂಕು, ಡಿಸ್ಟಿಕ್ಕು, ಪಿನ್ ಕೋಡು, ನಿಮ್ಮ ಮೊಬೈಲ್ ನಂಬರು ಇಷ್ಟನ್ನ ಫಿಲ್ಅಪ್ ಮಾಡ್ಕೊಡ್ರಿ. ಓಕೆ, ಇದಕ್ಕೆ ನಾವು ಸ್ವಲ್ಪ ಸಣ್ಣ ಸೈಜಿಂದ ಎನ್ವಲಪ್ ಅನ್ನ ತಗೊಳ್ರಿ. ಸಣ್ಣ ಸೈಜಿನ ಎನ್ವಲಪ್ ಅನ್ನ ತಗೊಂಡ್ಬಿಟ್ಟು ಅಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಟು ಅಡ್ರೆಸ್ ಅನ್ನ ಬರೀಬೇಕಾಗುತ್ತೆ. ಅದಕ್ಕೆ ಟು ಅಡ್ರೆಸ್ ಅನ್ನ ಬರೆದು ನಿಮ್ದು ಬರೀಬೇಕು. ಟು ಅಂತ ಬರೆದ್ಬಿಟ್ಟು ನಿಮ್ಮ ಅಡ್ರೆಸ್ ಅನ್ನ ಬರೀಬೇಕು. ಯಾಕಪ್ಪ ಅಂತಾರೆ ಇದ್ರ ಒಳಗಡೆನೆ ನಿಮ್ಮ ಅಡ್ಮಿಟ್ ಕಾರ್ಡ್ ಬರ್ತದ, ಇದ್ರ ಒಳಗಡೆನೆ ನಿಮ್ಮ ಅಡ್ಮಿಟ್ ಕಾರ್ಡ್ ಬರುತ್ತಾ. ಕರೆಕ್ಟಾಗಿ ನೇಮ್ ಬರೀರಿ, ಫಾದರ್ ನೇಮ್ ಬರೀರಿ, ಊರು, post office, taluk, district, pin code, mobile number ಇಷ್ಟನ್ನ ಬರೆದ್ಬಿಟ್ಟು ಇಲ್ಲಿ ಏನ್ ಕೊಟ್ಟಿದ್ದೀನಿ ಅನ್ಕೊಡ್ರಿ, ಎನ್ವಲಪ್ ಅನ್ನ. ಓಕೆ, ಈ ಎನ್ವಲಪ್ ಅನ್ನ ಸೈಡಿಗೆ ಇದು ಸಾರಿ ಇದು ಎನ್ವಲಪ್ ಅಂತ ತಿಳ್ಕೊಡ್ರಿ. ಎನ್ವಲಪ್ ನಲ್ಲಿ ಸೈಡಿಗೆ ನೀವೇನ್ ಅಡ್ಮಿಟ್ ಕಾರ್ಡ್ ಅನ್ನ ಸಣ್ಣ ಒಳಗಡೆ ಹಾಕಿ ಕಳಿಸ್ತಾ ಇದ್ರಲ್ಲ, ಇದಕ್ಕೆ ಹತ್ತು ರೂಪಾಯಿ ಸ್ಟಾಂಪ್, ಐದು ರೂಪಾಯಿದು ಎರಡು ಸ್ಟಾಂಪ್ಗಳು ಅಥವಾ ಎರಡು ರೂಪಾಯಿ ಇದ್ದು ಅಂದ್ರೂ ಕೂಡ ಪರವಾಗಿಲ್ಲ, ಟೋಟಲಿ ಹತ್ತು ರೂಪಾಯಿ ಸ್ಟ್ಯಾಂಪ್ ಆಗ್ಬೇಕದ. ಆ ಸ್ಟ್ಯಾಂಪ್ ಅನ್ನ ಇದ್ರ ಒಳಗಡೆ ಹಚ್ಚಿ, ಓಕೆ, ಇದ್ರೊಳಗಡೆ ಹಚ್ಚಿ ನೀವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ S S L C marks card, Aadhaar card, next ಎರಡು ಫೋಟೋಸು, ನೆಕ್ಸ್ಟ್ ಅದೇ ತರನಾಗಿ ನಿಮ್ದು caste income, domicile certificate, character certificate, experience certificate ಇದ್ರೆ experience certificate, P U C ಇದ್ರೆ ಪಿ ಯು ಸಿ ಸರ್ಟಿಫಿಕೇಟ್ ಅನ್ನ ಅಷ್ಟು ಒಂದ್ ಸೆಟ್ ಜೆರಾಕ್ಸ್ ಅನ್ನ ತಗೊಂಡ್ಬಿಟ್ಟು ಇದ್ರ back side front back side stapler ಅನ್ನ ಹೊಡೆದ್ಬಿಟ್ಟು ಅವೇನ್ ಹಿಂದ್ ಜೆರಾಕ್ಸ್ ಏನ್ ಹಚ್ಚಿರ್ತಲ್ಲ ಜೆರಾಕ್ಸಿಗೆ ಕೆಳಗಡೆ ಸೆಲ್ಫ್ ಅಟೆಸ್ಟೆಡ್ ಅಂತ ಬರ್ದ್ಬಿಟ್ಟು ಸೈನ್ ಮಾಡ್ಕೊಡ್ರಿ. ಇದೇನ್ ಫಾರ್ಮ್ ಅಂತ ತಿಳ್ಕೊಡ್ರಿ. ನೀವು ಹಿಂದ್ಗಡೆ ಜೆರಾಕ್ಸ್ ಹಚ್ತಾ ಇದ್ರಲ್ಲ, ಕೆಳಗಡೆಯಲ್ಲಿ ಸೆಲ್ಫ್ ಅಟೆಸ್ಟೆಡ್ ಅಂತ ಬರ್ದ್ಬಿಟ್ಟು ನಿಮ್ಮ ಸಿಗ್ನೇಚರ್ನ ಪ್ರತಿಯೊಂದಕ್ಕೂ ಕೂಡ ಸಿಗ್ನೇಚರ್ ಅನ್ನ ಮಾಡ್ರಿ. ಸಿಗ್ನೇಚರ್ ಅನ್ನ ಮಾಡಿದಾದ್ಮೇಲೆ ಸ್ಟೆಪ್ಲರ್ ಅನ್ನ ಹಾಕ್ಬಿಟ್ಟು ಯಾವ ತರ ಮಡಚಬೇಕು. ಓಕೆ, ಇದು ಎಲ್ಲ ಫಾರ್ಮ್ ಅಂತ ತಿಳ್ಕೊಡ್ರಿ. ಈ ತರ ಮಾಡಿ, ಫಸ್ಟ್ ಒನ್ ಈ ತರ ಮಾಡಿ, ನೆಕ್ಸ್ಟ್ ಈ ತರ ಮಾಡಿಬಿಟ್ಟು ಓಕೆ ಈ ತರ ತಗೊಂಡು ಸೊ ನಿಮ್ದು ಇದು ದೊಡ್ಡದು ಅಂತ ತಿಳ್ಕೊಡ್ರಿ. ಓಕೆ, ಇದು ಹಾಕಿ ಕಳಿಸುವಂಥದ್ದು. ಇದನ್ನ ಇದ್ರೊಳಗಡೆ ಹಾಕ್ರಿ. ಓಕೆ, ಇದ್ರೊಳಗಡೆ ಹಾಕಿದಾದ್ಮೇಲೆ ನೆಕ್ಸ್ಟ್ ಇದೊಂದು ಎನ್ವಲಪ್ ಇದೆ. ಸಣ್ಣ ಎನ್ವಲಪ್ ಅನ್ನ ತಗೊಳ್ರಿ ಅಂತ ಹೇಳಿದ್ನಲ್ಲ, ಆ ಎನ್ವಲಪ್ ಕೂಡ ಹತ್ತು ರೂಪಾಯಿ ಅಡ್ವಾನ್ಸ್ ಆಗಿ ಸ್ಟ್ಯಾಂಪ್ ಪೋಸ್ಟ್ ಆಫೀಸ್ ನಲ್ಲಿ ಸಿಗ್ತದ, ಎಲ್ಲಿ ಸಿಗೋದಿಲ್ಲ. ಇದು ಸ್ಟ್ಯಾಂಪ್ ಎಲ್ಲಿ ಸಿಗುತ್ತಪ್ಪ ಅಂದ್ರೆ ಪೋಸ್ಟ್ ಆಫೀಸ್ ನಲ್ಲೇ ಸಿಗ್ತದ. ಈ ಸ್ಟ್ಯಾಂಪ್ ಅನ್ನ ಹತ್ತು ರೂಪಾಯಿ ಹಚ್ಕಿಸಂದ ಇದ್ರೊಳಗಡೆ ಹಾಕಿ ಎಕ್ಸ್ಟ್ರಾ ಎರಡು ಫೋಟೋಸ್ಗಳನ್ನ ಹಾಕಿ ಸೊ ಈ ತರ ಪ್ಯಾಕ್ ಮಾಡಿಬಿಟ್ಟು ಇದು ಗಮ್ ಗಮ್ ಹಚ್ಕಿಸಂದ ಸರ್ ಇದನ್ನು ನಾರ್ಮಲ್ ಪೋಸ್ಟ್ ಮಾಡಿ ಅಂತ ಹೇಳಿ ಕಳಿಸ್ರಿ. ಯಾವುದೇ ತರ ಅಂತ ರಿಜಿಸ್ಟರ್ ಪೋಸ್ಟು ಮತ್ತು ಸ್ಪೀಡ್ ಪೋಸ್ಟು ಹೋಗೋದಿಲ್ಲ. ಇದೇ ತಿಂಗಳ ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ಕ್ಲೋಸ್ ಆಗುತ್ತೆ. ಅಂದ್ರೆ ಇಪ್ಪತ್ನಾಲ್ಕರ ಒಳಗಡೆನೆ ಹೋಗಿ ನಿಮ್ದು ಇದು ಸಬ್ಮಿಟ್ ಆಗಬೇಕಾಗುತ್ತೆ. ಅಲ್ಲಿ ಅಲ್ಲಿ ಸಬ್ಮಿಟ್ ಆದ್ರೆ ಮಾತ್ರ ನಿಮ್ಮ ಅಪ್ಲಿಕೇಶನ್ ಅಕ್ಸೆಪ್ಟ್ ಆದಂಗೆ, ಇಲ್ಲ ತಪ್ಪ ಅಂದ್ರೆ ರಿಜೆಕ್ಟ್ ಆಗಿ ವಾಪಸ್ ಬರ್ತದ. ಇಷ್ಟನ್ನ ಯಾಕಂದ್ರೆ ಇನ್ನೂ ಟೈಮಿಂಗ್ ಇದೆ, ಇವತ್ತೇ ಹೋಗ್ರಿ, ಇವತ್ತೇ ರೆಡಿ ಮಾಡ್ಕೊಡ್ರಿ. ಸಂಪೂರ್ಣವಾಗಿ ಒಂದ್ಸರಿ ವಿಡಿಯೋ ಅರ್ಥ ಆಗ್ಲಿಲ್ಲ ಅಂದ್ರೂ ಕೂಡ ಇನ್ನೊಂದ್ಸರಿ ವಿಡಿಯೋನ ನೋಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಫಿಲ್ಅಪ್ ಅನ್ನ ಮಾಡ್ಕೊಂಡು ಪೋಸ್ಟ್ ಆಫೀಸ್ ಮುಖಾಂತರನೇ ಫಾರ್ಮ್ಗಳನ್ನ ಟೆಲಿಗ್ರಾಮ್ದಲ್ಲಿ ಹಾಕಿದ್ದೀನಿ, ಇನ್ನೊಂದ್ಸರಿ ಟೆಲಿಗ್ರಾಮ್ದಲ್ಲಿ ಹಾಕ್ತೀನಿ. ಅಷ್ಟನ್ನ ಫಿಲ್ಅಪ್ ಮಾಡಿ ಪೋಸ್ಟ್ ಮುಖಾಂತರ ಕಳ್ಸ್ಕೊಳ್ರಿ. ಓಕೆ, ಫೋಟೋಸ್ ಬಗ್ಗೆ ಆಯ್ತು, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಡೌಟ್ಗಳಿತ್ತು, ಪ್ರತಿಯೊಂದು ಡೌಟ್ ಅನ್ನ ಇದರಲ್ಲಿ ಕ್ಲಿಯರ್ ಮಾಡಿದ್ದೀನಿ. ಸೊ ನಿಮ್ಗೆ ಇನ್ನೂ ನಾನು ಫಾರ್ಮ್ ಫಿಲ್ಅಪ್ ಮಾಡಿದ್ದು ಬೇಕಾದ್ರೆ ಟೆಲಿಗ್ರಾಮ್ದಲ್ಲಿ ಕೂಡ ಹಾಕಿದ್ದೀನಿ, ಹೋಗಿ ಒಂದ್ಸರಿ ವಿಸಿಟ್ ಕೊಟ್ಟು ನೋಡ್ಕೊಳ್ರಿ. ಇದು ಏರ್ಫೋರ್ಸ್ ಬಂದ್ಬಿಟ್ಟು ಅಗ್ನಿವೀರ್ ಅಂತ ಹೇಳ್ಕೇಸಿಂದ ಪ್ರತಿಯೊಬ್ಬರಿಗೆ ಕೂಡ ಹದಿನೇಳುವರೆ ಏಜ್ ಅಂತ ಹಿಡಿದು ಇಪ್ಪತ್ತೊಂದು ಏಜ್ ಮಟ್ಟ ಯಾರಾದ್ರೂ ಇದ್ರೆ ಇದೊಂದು ಬೆಸ್ಟ್ ಆಪರ್ಚುನಿಟಿ ಇದೆ. ಇದಕ್ಕೆ ನೀವು ಎಷ್ಟು ವೇಕೆನ್ಸಿಗಳು ಅಂತ ಹೇಳ್ಕೇಸಿಂದ ಕೊಟ್ಟಿಲ್ಲ ಡೀಟೇಲ್ ಆಗಿ, ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಹಾಕೊಳ್ರಿ. ಓಕೆ, ಇಂಡಿಯನ್ ಆರ್ಮಿಗೆ ತಯಾರಿಯನ್ನ ಮಾಡ್ತಾ ಇದ್ರಿ, ಇಂಡಿಯನ್ ಆರ್ಮಿ ನೋಟಿಫಿಕೇಶನ್ ಬರಬೇಕು, ಬರ್ತದ ಅಂತ ಹೇಳ್ಕೊಂಡು ಯಾರಾದ್ರೂ ಕಾಯ್ತಾ ಇದ್ರೆ ಜಸ್ಟ್ ವೇಟಿಂಗ್ ಮಾಡ್ರಿ, ಬರುವಂತ ಚಾನ್ಸಸ್ ಇದೆ. ತಯಾರಿಯನ್ನ ಪ್ರತಿಯೊಂದು ಜಾಬ್ ಇನ್ಫಾರ್ಮೇಶನ್ ಬಂದ್ರು ಕೂಡ ನಾನು ಕೊಡ್ತಾನೆ ಇರ್ತೀನಿ, ಡೈಲಿ ಅಪ್ಡೇಟ್ಗಳನ್ನ ನೋಡ್ತಾನೆ ಇರಿ. ಓಕೆ, ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರಪ್ಪ ಅಂದ್ರೆ ಈ ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಅವರು ಕೂಡ ಅರ್ಜಿಗಳನ್ನ ಸಲ್ಲಿಸ್ಕೊಳ್ರಿ, ಅವ್ರಿಗೆ ಕೂಡ ಶೇರನ್ನ ಮಾಡ್ಕೊಳ್ರಿ. ಈ ಅಪ್ಲಿಕೇಶನ್ ಯಾವುದೇ ತರನಾದ ಇದು ಲೇಡೀಸ್ಗೆ ಅಪ್ಲಿಕೇಬಲ್ ಆಗೋದಿಲ್ಲ, ಓನ್ಲಿ ಬಾಯ್ಸ್ಗೆ ಮಾತ್ರ ಇರುತ್ತೆ. ಮಹಿಳೆಯರಿಗೆ ಇದನ್ನ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇರೋದಿಲ್ಲ, ಇದು ಓನ್ಲಿ ಪುರುಷರಿಗೆ ಮಾತ್ರ ಅಪ್ಲಿಕೇಶನ್ ಹಾಕೋಕೆ ಅವಕಾಶ ಇರ್ತದ. ಓಕೆ, ವಿಡಿಯೋನ ಶೇರ್ ಮಾಡ್ಕೊಳ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಏನ್ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ಕೊಂಡ್ರೆ, ಈ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಡೈಲಿ ಯಾವುದೇ ಒಂದು ಅಪ್ಡೇಟ್ ಇದ್ರೆ ಅಡ್ಮಿಟ್ ಕಾರ್ಡ್ ಯಾವಾಗ ಬರ್ತದ, ಇದ್ರ ಎಕ್ಸಾಮ್ ಯಾವ ತರ, ಕೇವಲ ಇಪ್ಪತ್ತು ಮಾರ್ಕ್ಸ್ ಇರ್ತೈತಿ, ಇಪ್ಪತ್ತು ಕ್ವಶನ್ಸ್ಗಳು ಇರ್ತಾವು, ಬೆಸ್ಟ್ ಚಾನ್ಸಸ್ ಇರ್ತಿ. ಇಂಥ ಚಾನ್ಸಸ್ಗಳನ್ನು ಯಾವತ್ತೂ ಮಿಸ್ ಮಾಡ್ಕೊಳಕ ಹೋಗ್ಬೇಡ್ರಿ. ಅದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತ್ರ ಎಕ್ಸಾಮ್ ಇರ್ತದೆ. ಎಕ್ಸಾಮ್ ಸಿಲೆಬಸ್ ಕೂಡ ಹೇಳಿದೀನಿ, ಎಕ್ಸಾಮ್ ಟೈಮಿಂಗ್ ಕೂಡ ಹೇಳಿದೀನಿ, ಪ್ರತಿಯೊಂದು ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಫಾರ್ಮ್ ಫಿಲ್ಅಪ್ ಮಾತ್ರ ಮಾಹಿತಿಯನ್ನು ಕೊಡಕ್ಕೆ ಟ್ರೈ ಮಾಡಿದೆ, ಕೊಟ್ಟಿದ್ದೀನಿ, ಚೆಕ್ ಅನ್ನ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಆಲ್ the best, subscribe ಮಾಡ್ಕೊಳ್ರಿ. Jai Hind, Jai Karnataka.